ನಮ್ಗೆ ದಿನ ಬೆಳಿಗ್ಗೆ ಆದ ತಕ್ಷಣ ಚಕಾಚಕ್ ಎಲ್ಲ ಕೆಲಸ ಆಗ್ಬಿಡ್ಬೇಕು, ಬೇಗ ಎದ್ದು ಕೆಲ್ಸಕ್ಕೆ ಹೋಗ್ಬಿಡ್ಬೇಕು. ಹಾ, ಹಾಗಂತ ನಾವು ತಿಂಡಿಯನ್ನ ಮಿಸ್ ಮಾಡ್ಬಿಡ್ತೀವಿ. ಇನ್ ಕೆಲವರಿಗೆ ತೂಕವನ್ನ ಕಡಿಮೆ ಮಾಡ್ಕೋಬೇಕು ಅಂದ್ರೆ ತಿಂಡಿಯನ್ನ ಮಿಸ್ ಮಾಡ್ಬಿಟ್ರೆ ಸಾಕು ಅನ್ನುವಂತಹ ಕಲ್ಪನೆ ಇದೆ. ಅದ್ರ ಬದಲಾಗಿ ಒಂದೇ ಸಲ ಮಧ್ಯಾಹ್ನ ಊಟ ಮಾಡ್ಬಿಟ್ರೆ ಸಾಕು ಅಂತ ಕೂಡ ಯೋಚನೆ ಮಾಡ್ತಾರೆ. ನೀವು ಹಾಗೆ ಮಾಡ್ತಾ ಇದ್ರೆ ಖಂಡಿತ ಈ ವಿಡಿಯೋವನ್ನ ನೋಡಿ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ. ಯಾಕಂದ್ರೆ ಈ ರೀತಿಯಾಗಿರುವಂತಹ ಅಭ್ಯಾಸ ನಿಮ್ಮ ಆರೋಗ್ಯಕ್ಕೆ ಪ್ರತಿಕೂಲವಾಗಿ ಪರಿಣಾಮವನ್ನ ಬೀರಬಹುದು. ಬೆಳಗಿನ ಉಪಹಾರವನ್ನ ಸೇವಿಸೋದ್ರಿಂದಾಗಿ ದೇಹದ ಮೆಟಬಾಲಿಸಂ ರೇಟ್ ಜಾಸ್ತಿಯಾಗಿ ಕೆಲಸ ಮಾಡುತ್ತೆ. ಆದ್ರೆ ಅದನ್ನ ಬಿಟ್ರೆ ಏನೆಲ್ಲ ಆಗುತ್ತೆ ಗೊತ್ತಾ? ಮೊದಲನೇ ಪರಿಣಾಮ ತೂಕ ಹೆಚ್ಚಾಗಬಹುದು. ಹೌದು, ನಾನು ಕಮ್ಮಿ ತಿಂತೀನಿ, ಅದರಿಂದ ತೂಕ ಕಮ್ಮಿ ಮಾಡ್ಕೋಬೇಕು ಅನ್ಕೊಂಡು ನೀವು ಬ್ರೇಕ್ಫಾಸ್ಟ್ ನ ಸ್ಕಿಪ್ ಮಾಡ್ತಾ ಇದ್ರೆ ಅದರಿಂದ ತೂಕ ಹೆಚ್ಚಾಗೋದು ಖಂಡಿತ. ಯಾಕಂದ್ರೆ ನೀವು ಬೆಳಗ್ಗೆ ಆಹಾರವನ್ನ ಈಗಾಗ್ಲೇ ಮಿಸ್ ಮಾಡಿರ್ತೀರಿ. ಹಾಗಾಗಿ ಮಧ್ಯಾಹ್ನ ಆಹಾರವನ್ನ ಸೇವಿಸ್ಬೇಕಾದ್ರೆ ನಿಮಗೆ ಗೊತ್ತಿಲ್ಲದೆ ನೀವು ಹೆಚ್ಚಿನ ಪ್ರಮಾಣದ ಆಹಾರವನ್ನ ಸೇವಿಸ್ತೀರಿ. ಇದರಿಂದಾಗಿ ಬಿ ಪಿ, ಡಯಾಬಿಟಿಸ್ ನಂತ ಸಮಸ್ಯೆಗಳು ಕೂಡ ಶುರುವಾಗಬಹುದು. ಎರಡನೇದು ಹಾಗೆ ಅತಿ ಮುಖ್ಯವಾಗಿರೋದು ಹೃದಯದ ಸಮಸ್ಯೆ. ಬ್ರೇಕ್ಫಾಸ್ಟ್ ನ ಸ್ಕಿಪ್ ಮಾಡುವಂತವರಿಗೆ ಹೃದಯಾಘಾತ ಅಥವಾ ಸ್ಟ್ರೋಕ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದರ ಜೊತೆಗೆ ನಿಮ್ಮ ದೇಹದಲ್ಲಿ ಕಾರ್ಡಿಯೋವ್ಯಾಸ್ಕ್ಯುಲರ್ ರಿಸ್ಕ್ ಫ್ಯಾಕ್ಟರ್ಗಳು ಕೂಡ ಹೆಚ್ಚಾಗುತ್ತೆ. ಅಂದ್ರೆ ಈಗಾಗ್ಲೇ ಹೇಳಿದಂತೆ ಬಿ ಪಿ, ಕೊಲೆಸ್ಟ್ರಾಲ್ ಇವು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದ್ರೆ ನಮ್ಮ ಆರೋಗ್ಯಕರ ಉಪಹಾರ ಆಯ್ಕೆಗಳು ಹೇಗಿರ್ಬೇಕು ಅಂತ ತಿಳಿಯೋಣ. ಹೃದಯದ ಆರೋಗ್ಯ ಕಾಪಾಡ್ಕೋಬೇಕು ಅಂದ್ರೆ ಅದಕ್ಕಿರುವಂತಹ ಸರಳ ಪರಿಹಾರ ಬ್ರೇಕ್ಫಾಸ್ಟ್ ನ ಸ್ಕಿಪ್ ಮಾಡಬೇಡಿ. ಇನ್ನು ಡಾಕ್ಟರ್ ಅಗರ್ವಾಲ್ ಅವರ ಪ್ರಕಾರ ಐದು ಆಹಾರದ ಗುಂಪುಗಳಾಗಿರುವಂತಹ ಹಣ್ಣು, ತರಕಾರಿಗಳು, ಧಾನ್ಯ, ಪ್ರೋಟೀನ್ ಹಾಗೆ ಡೈರಿ, ಹೀಗೆ ಈ ಪರಿಪೂರ್ಣ ಮೂಲಗಳಿಂದ ಆಹಾರವನ್ನ ಆಯ್ಕೆ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಸಂಸ್ಕರಿಸಿದ ಆಹಾರಗಳನ್ನ ತಪ್ಪಿಸಿ. ಇನ್ನು ಮೊಟ್ಟೆಗಳು, ಗ್ರೀಕ್ ಕರ್ಡ್ ಹಾಗೆ ಪ್ರೋಟೀನ್ಗಾಗಿ ದ್ವಿದಳ ಧಾನ್ಯಗಳು ಹಾಗೆ ಆರೋಗ್ಯಕರ ಕೊಬ್ಬುಗಳಿಗಾಗಿ ಸೀಡ್ಸ್, ಆಲಿವ್ ಆಯಿಲ್ ಇವುಗಳನ್ನ ಬಳಸಬಹುದು. ನೀವು ಅವಕಾಡೋಗಳನ್ನ ಕೂಡ ಸೇವಿಸಬಹುದು. ಫೈಬರ್ ಹಾಗೆ ಕಾರ್ಬೋಹೈಡ್ರೇಟ್ಗಳಿಗಾಗಿ ಸಂಪೂರ್ಣ ಧಾನ್ಯಗಳು ಹಾಗೆ ತರಕಾರಿಗಳು ಮತ್ತೆ ಹಣ್ಣುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನೂ ತಡ ಮಾಡಬೇಡಿ. ಇವತ್ತಿನಿಂದನೇ ಖುಷಿಯಾಗಿ ತಿಂಡಿಯನ್ನ ಎಂಜಾಯ್ ಮಾಡಿ ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಹೃದಯ ಕೂಡ ನಿಮ್ಗೆ ಹೇಳುತ್ತೆ ಧನ್ಯವಾದ. ಇಂಥ ಅನೇಕ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.